ರೀತಿ ಮಾಡೋದು
ಸರ್, ಕೂಡಲ ಸಂಗಮ ಶ್ರೀಗಳನ್ನ ಉಚ್ಚಾಟನೆ ಮಾಡಿರುವಂತದ್ದು ಪ್ರಮುಖವಾಗಿ ಅಂತ ನಂತರ ನೀವು ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ ನೀವು ಸರ್.
ಯಾರು ನೋಡ್ರಿ, ಉಚ್ಚಾಟನೆ ಅಲ್ಲದು. ಕೂಡಲ ಸಂಗಮ ಪೀಠಕ್ಕೂ ಆ ಟ್ರಸ್ಟಿಗೂ ಏನೂ ಸಂಬಂಧ ಇಲ್ಲ. ಅದು ಒಂದು ಕುಟುಂಬ ಟ್ರಸ್ಟು, ಅದು ಒಂದು ಕಳ್ಳರ ಕೂಟ. ಅದಕ್ಕೆ ನಮ್ಮ ಕೂಡಲ ಸಂಗಮ ಶ್ರೀಗಳ ಪೀಠಕ್ಕೆ ಯಾವುದೇ ಸಂಬಂಧ ಇಲ್ಲ. ಉಚ್ಚಾಟನೆ ಅನ್ನುವಂಥ ಪ್ರಶ್ನೆನೇ ಬರುದಿಲ್ಲ. ಅದ್ರ ಬಗ್ಗೆ ನಾವು ಮಾತಾಡಿಲ್ಲ.
ಸರ್, ಶ್ರೀಗಳು ದಾವಣಗೆರೆಯಲ್ಲಿ ಆಸ್ತಿ ಮಾಡಿದಾರೆ ಅಂತೇಳಿ ಆರೋಪ ಮಾಡ್ತಾರೆ ಸರ್.
ದಾಖಲೆ ಕೊಡ್ಬೇಕಾಗ್ತದೆ. ಬೇಕಾಬಿಟ್ಟು ಏನಾರ ಬ್ಲ್ಯಾಕ್ ಮೇಲ್ ಮಾಡೋದೇನದಲ್ಲ ಮಾಡಬಾರ್ದು. ಎಲ್ಲಿ ಆಸ್ತಿ ಮಾಡ್ಯಾರ, ಯಾವ ಸರ್ವೆ ನಂಬರ ಉತ್ತಾರೆ. ನೀವೇನು ಅಲ್ಕಟಗಿರಿ ಮಾಡಿರಲ್ಲ ಆ ಟ್ರಸ್ಟ್, ನಾವು ದಾಖಲೆ ಕೊಟ್ಟಿವಿ. ಒಂದು ಎರಡು ಕುಟುಂಬದ ಆಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ದಾಖಲೆ ಇಲ್ಲಾರ್ದೇನೆ ಆರೋಪ ಮಾಡುವಂಥವ್ರು ನಾಲಾಯಕರು, ಮೂರ್ಖರು.
ತಮ್ಮನ್ನ ಬಂದು ಭೇಟಿ ಆಗಿದ್ರು, ಏನೆಲ್ಲ ಚರ್ಚೆ ಮಾಡಿದ್ರು? ಕೂಡಲ ಸಂಗಮ ಶ್ರೀಗಳು ತಮ್ಮನ್ನ ಬಂದು ಭೇಟಿ ಮಾಡಿದ್ರು.
ನೋಡ್ರಿ, ನಾವು ಮೊನ್ನೆ ಇಲ್ಲೇ ಹಾರುಗೇರಿಯಲ್ಲಿ ಸೇರಿದ್ದೀವಿ. ನಮ್ಗೆ ಗೊತ್ತಿತ್ತು ಅವ್ರು ಉಚ್ಚಾಟನೆ ಮಾಡ್ತಾ ಇರ್ತಾಳೆ. ಅದೇನ್ ದೊಡ್ಡದ ವಿಷಯ ಅಲ್ಲ. ಉಚ್ಚಾಟನೆ ಅನ್ನುವಂಥ ಸಂಬಂಧ ಇಲ್ಲ.
ಸರ್, ಇನ್ನೊಂದ್ಸರ ಲಿಂಗ ಸರ ಲಿಂಗಾಯತ್ ಸರ್ ಲಿಂಗಾಯತರಲ್ಲಿ ಸಾಕಷ್ಟು ಗೊಂದಲ ಇರುವಂತದ್ದು.
ಏ ಸುಮ್ಮನೆಪ್ಪ
ಸರ್, ಲಿಂಗಾಯತರಲ್ಲಿ ಸಾಕಷ್ಟು ಗೊಂದಲ ಇರುವಂತದ್ದು ಸರ್. ಒಂದ್ ಕಡೆ ತಾವು ಹಿಂದೂ ಬರ್ಸ್ಬೇಕಂತ ಹೇಳ್ತೀರಿ, ಒಂದ್ ಕಡೆ ಪಂಚಮಸಾಲಿ ಶ್ರೀಗಳು ಲಿಂಗಾಯತ್ ಪಂಚಮಸಾಲಿ ಬರ್ಸ್ಬೇಕಂತ ಹೇಳ್ತಾ ಇದ್ದಾರೆ ಸರ್, ಮತ್ತೊಂದ್ ಕಡೆ ಪಂಚಮಸಾಲಿ ಅಷ್ಟೇ ಬರ್ಸ್ಬೇಕಂತ ಹೇಳ್ತಾ ಇದ್ದಾರೆ ಸರ್. ಸಾಕಷ್ಟು ಗೊಂದಲ ಇರುವಂತದ್ದು ಸರ್.
ಎಲ್ಲ ನೋಡಿ, ಲಿಂಗಾಯತ ವೀರಶೈವ ಭಾರತ ಸಂವಿಧಾನದಲ್ಲಿ ಅದಕ್ಕೆ ಧರ್ಮದ ಒಂದು ಸಂಕೇತ ಇಲ್ಲ. ಆರು ಧರ್ಮಗಳನ್ನು ಮಾತ್ರ ಮಾನ್ಯತೆ ಇದಾವೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಆರು ಧರ್ಮಗಳಿಗೆ. ಇವತ್ತು ನೋಡ್ರಿ, ದಲಿತರು ಹಿಂದುತ್ವ ಬರ್ಸ್ತಾ ಇದ್ದಾರೆ, ಎಲ್ಲಾ ಸಮುದಾಯದವರು ಹಿಂದುತ್ವ ಬರ್ಸ್ತಾ ಇದ್ದಾರೆ. ಯಾಕಂದ್ರೆ ಹಿಂದೂ ಬರ್ಸದೇ ಇದ್ರೆ ನಮಗೆ ಸಿಗುವಂತ ಸೌಲಭ್ಯಗಳು ಸಿಗುವುದಿಲ್ಲ. ಲಿಂಗಾಯತ ವೀರಶೈವ ಧರ್ಮನೇ ಇಲ್ಲ. ಎಲ್ಲಿವರೆಗೆ ಅದು ಧರ್ಮ ಅಂತೇಳಿ ಕೇಂದ್ರ ಸರ್ಕಾರ ಅದಕ್ಕೆ ಅನುಮೋದನೆ ಕೊಡ್ತದೆ, ಅಲ್ಲಿಂದ ಬರ್ಸಿದ್ರೆ ಅದಕ್ಕೆ ಸೂಕ್ತ.
ಸರ್, ತಮ್ಮ ತಮ್ಮ ಹೇಳಿಕೆ ಸರ್ ಒಂದು ಸಾಕಷ್ಟು ಸಂಚಲನ ಮೂಡಿಸಿರುವಂತದ್ದು ಸರ್. ತಮ್ಮ ಹೇಳಿಕೆ ಬಸವಣ್ಣವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ ಅಂತ ಹೇಳಿ ಸರ್, ಅದನ್ನ ಹೇಳಿಕೆನ ಸಮರ್ಥನೆ ಮಾಡ್ಕೋತೀರಾ ಸರ್?
ಎಲ್ಲಿ ದಾಖಲೆ ಏನದ ಹೇಳ್ರಿ, ಬಸವಣ್ಣವ್ರು ಮಾಡ್ಯಾರ. ಇವರು ಅದೊಂದು ಕೆಲವೊಂದು ಮಂದಿ ಸ್ವಾಮಿಗಳು, ಕೆಲವೊಂದು ಮಂದಿ ರಾಜಕಾರಣಿಗಳು ಉಪಯೋಗ ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಬಸವಣ್ಣವರು ಅವ್ರು ನಮ್ಮ ಜಿಲ್ಲೆದವ್ರು. ಬಸವಣ್ಣವ್ರಿಗೆ ಯಾವ ರೀತಿ ನಡ್ಕೊಂಡ್ರು ಜನ ಅನ್ನೋದು ನಮಗ್ ಗುರ್ತದ, ನಮ್ಮ ಮನೆ ಮನೆ ಎಲ್ಲರಿಗೂ ಗುರ್ತದ. ಮತ್ತು ಎಲ್ಲಿನೂ ಸಹ ಹಿಂದೂ ಧರ್ಮಕ್ಕೆ ಬಸವಣ್ಣವ್ರು ಬೈದಿಲ್ಲ. ಎಲ್ಲಿ ಮೂರ್ತಿ ಪೂಜೆ ಹಿಂದೂಗಳ ಧರ್ಮದಲ್ಲಿ ಐತಿ. ಮೂರ್ತಿ ಪೂಜೆ ಅವರೇ ಶಿವನ ಭಕ್ತರಿದ್ರು, ಯಾರು ಬಸವಣ್ಣವರು. ಪ್ರತಿಯೊಂದು ಅವರ ವಚನದ ಕೊನೆಯ ಸಾಲು ಕೂಡಲ ಸಂಗಮ ದೇವ. ಈ ಕೆಲವೊಂದು ನಾಸ್ತಿಕ ಸ್ವಾಮಿಗಳು, ಕಮ್ಯುನಿಸ್ಟ್ ಮೈಂಡೆಡ್ ಇರುವಂತ ಸ್ವಾಮಿಗಳು ಬಸವಣ್ಣವ್ರನ್ನ ತಮ್ಮ ಮನೆಯ ಆಸ್ತಿ ಅಂತ ಮಾಡ್ಕೊಂಡಾರ. ಬಸವಣ್ಣವರು ಲಿಂಗಾಯತ ಧರ್ಮದ ಸ್ಥಾಪಕರಲ್ಲ.
ಸರ್, ಯತ್ನಾಳ್ ಅವರ ಹೇಳಿಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ ಸರ್. ವಿರೋಧಿಗಳಿಗೆ ಏನ್ ಹೇಳ್ತೀರಾ sir?
ವಿರೋಧಿಗಳು ಅವ್ರು ಹೊಯ್ಕೋರು ಹೊಯ್ಕೋತಾರೆ, ನಮ್ ನಾವು ಹೊಯ್ಕೋತ ಹೋಗ್ತೀವಿ.
Okay sir, thank you sir.
ಈಗ ಸಿದ್ದರಾಮಯ್ಯವರು ಎರಡು ರೀತಿ ತೊಂದರೆ ಇಲ್ಲ ಅದಾರ. ಒಂದು, ರಾಹುಲ್ ಗಾಂಧಿ ಮಾತು ಕೇಳಬೇಕು, ಸೋನಿಯಾ ಗಾಂಧಿ ಮಾತು ಕೇಳಬೇಕು. ರಾಹುಲ್ ಗಾಂಧಿ ಏನ್ ಹೇಳ್ತಾ ಇದ್ದಾನೆ, ಮುಸ್ಲಿಂ ಮುಸ್ಲಿಂ ರಾಷ್ಟ್ರ ಮಾಡಬೇಕು ಭಾರತ, ಇಸ್ಲಾಂ ರಾಷ್ಟ್ರ. ಸೋನಿಯಾ ಗಾಂಧಿ ಹೇಳ್ತಾಳೆ ಕ್ರಿಶ್ಚಿಯನ್ ರಾಷ್ಟ್ರ ಮಾಡ್ಬೇಕಂತ. ಪಾಪ ಸಿದ್ದರಾಮಯ್ಯನವರು ಕುರುಬ ಕ್ರಿಶ್ಚಿಯನ್ನು, ಲಿಂಗಾಯತ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು, ದಲಿತ ಕ್ರಿಶ್ಚಿಯನ್ನು ಅಂದ್ರೆ ಸೋನಿಯಾ ಗಾಂಧಿ ಮಾತು ಕೇಳ್ತಾ ಇದ್ರು. ಇವರು ಇಬ್ಬರು ಮಾತು ಕೇಳಿ ಸನಾತನ ಧರ್ಮ ಒಡಿಬೇಕು, ಈ ದೇಶವನ್ನ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಕೈ ಕೊಡ್ಬೇಕು ಅನ್ನೋಂತ ಒಂದು ದೊಡ್ಡ ಸಂಚು ಸೋನಿಯಾ ಗಾಂಧಿ.